ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಪ್ರಜಾಪ್ರಭುತ್ವ ಉಳಿಯಬೇಕಾದರೆ ಟೀಕೆಗಳನ್ನು ಸ್ವಾಗತ ಮಾಡಬೇಕು ಎಂದು ಶಾಸಕ ಸಿ ಎಸ್ ನಾಡಗೌಡ ಹೇಳಿದರು. ಎಷ್ಟು ದೊಡ್ಡವರಾಗಿ ಬೆಳಿತೇವೆ ಅಷ್ಟು ಸರಳವಾಗಿ ನಾವು ಜೀವನ ಸಾಗಿಸಿದರೆ ರಾಜಕೀಯ ಜೀವನ ಯಶಸ್ವಿಯಾಗುತ್ತದೆ ಎಂದು ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕ ಸಿ ಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ಪಟ್ಟಣದಲ್ಲಿ ಗುರುವಾರ ಪುರಸಭೆ ವತಿಯಿಂದ ಹಮ್ಮಿಕೊಂಡ ನೂತನ ಮಳಿಗೆಗಳ ಕಟ್ಟಡದ ಅಡಿಗಲ್ಲು ಸಮಾರಂಭದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಹಾಗೆ ಹಲವು ವಿಚಾರಗಳನ್ನು ಭಾವುಕರಾಗಿ ಶಾಸಕ ಸಿ ಎಸ್ ನಾಡಗೌಡ ಅವರು ವೇದಿಕೆ ಮೇಲೆ ಹಂಚಿಕೊಂಡರು. ಇನ್ನು ಪ್ರಾಸ್ತಾವಿಕವಾಗಿ ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಗ್ಯಾರಂಟಿ ಯೋಜನೆ ತಾಲೂಕು ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ, ಹಿರಿಯ ಮುಖಂಡ ಎಂ ಬಿ ನಾವದ್ಗಿ ಮಾತನಾಡಿ, ಪಟ್ಟಣದ ವ್ಯಾಪಾರಸ್ಥರಿಗೆ ಜೀವನ ಸಾಗಿಸಲು ಈ ಮಳಿಗೆ ಅವಶ್ಯವಿದೆ ಹಾಗೂ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಯ ಜೊತೆಗೆ ಪಂಚ ಗ್ಯಾರಂಟಿ ಯೋಜನೆ ತಂದು ನೂರಾರು ಕೋಟಿ ಹಣವನ್ನು ನಮ್ಮ ತಾಲೂಕಿಗೆ ನೀಡಿದೆ. ಅದರ ಕೀರ್ತಿ ಶಾಸಕ ಸಿ ಎಸ್ ನಾಡಗೌಡರಿಗೆ ಸಲ್ಲುತ್ತದೆ ಎಂದರು. ಖ್ಯಾತ ಕಲಾವಿದ ಮ್ಯೂಸಿಕ್ ಮೈಲಾರಿ ಶಾಸಕ ಸಿ ಎಸ್ ನಾಡಗೌಡರ ಕುರಿತು ವಿಶೇಷ ಹಾಡನ್ನು ಹಾಡಿದರು. ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಸ್ಥಳೀಯ ಮುಖಂಡರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗುಳಸಂಗಿ, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ, ಬಸವರಾಜ ಮೋಟಗಿ, ಮಹಂತಪ್ಪ ನಾವದಗಿ, ಬಾಪುರಾಯ್ ದೇಸಾಯಿ, ಗುರಣ್ಣ ತಾರ್ನಾಳ, ಬಿಎಂ ಹಿರೇಮಠ, ಅಬ್ದುಲ್ ಗಫೂರ್ ಮಕಾಂದಾರ್, ಸತೀಶ್ ವಸ್ವಾಲ, ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್ ಹಾಗೂ ಸರ್ವ ಸದಸ್ಯರು, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶೋಭಾ ಶೆಳಗಿ, ಅಶೋಕ್ ಚೆಟ್ಟೇರ್, ಸದಾಶಿವ ಮಠ, ವೈಎಚ್ ವಿಜಯಕರ, ಟಿ ಬಾ ವಿಜಯ ಭಾಸ್ಕರ, ಹುಸೇನ್ ಮುಲ್ಲಾ, ರವಿ ಅಮ್ರನ್ನವರ್, ಸಂಗಪ್ಪ ಮೇಲಿನಮನಿ, ಹರೀಶ್ ಬೇವೂರ, ರಫೀಕ್ ಶಿರೋಳ, ದಾವಲ್ ಗುಳಸಂಗಿ ಸೇರಿದಂತೆ ವರ್ತಕರು, ವ್ಯಾಪಾರಸ್ಥರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮಹಿಳಾ ಮುಖಂಡರು, ಕಾರ್ಯಕರ್ತರು ಮತ್ತು ಪುರಸಭೆ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕನ್ನಡ ಕೋಗಿಲೆ ಕಾರ್ಯಕ್ರಮದ ಗಾಯಕಿ ಮಹನ್ಯ ಪಾಟೀಲ್ ಪ್ರಾರ್ಥಿಸಿದರು. ಸಿದ್ದನಗೌಡ ಬಿಜ್ಜೂರ್ ಸ್ವಾಗತಿಸಿದರು. ಶ್ರೀಶೈಲ ಹೂಗಾರ್ ನಿರೂಪಿಸಿ ವಂದಿಸಿದರು.
ನನ್ನ ಆಕಾರ ಬದಲಾಗುವುದಿಲ್ಲ. ಎಷ್ಟು ದೊಡ್ಡವರಾಗಿ ಬೆಳಿತೇವೆ ಅಷ್ಟು ಸರಳವಾಗಿ ನಾವು ಜೀವನವನ್ನು ಸಾಗಿಸಿದರೆ ರಾಜಕೀಯ ಜೀವನ ಯಶಸ್ವಿಯಾಗುತ್ತೆ ಅಂತ ನನ್ನ ಭಾವನೆ. ಎಷ್ಟು ಜನ ಇಲ್ಲಿ ಸೇರಿದ್ರಿ ಅಂದ್ರೆ ನನಗೆ ಸಂತೋಷ ಏನಪ್ಪಾ ಅಂದ್ರೆ ನಿಮಗೆ ಎಷ್ಟು ಆಸಕ್ತಿ ಇತ್ತು ಇದ್ರ ಬಗ್ಗೆ ಅನ್ನುವಂಥದ್ದು. ಈ ಮೆಗಾ ಮಾರ್ಕೆಟ್ ಇನ್ನೇನಾದ್ರೂ ವಿಳಂಬ ಆಗಿದ್ರೆ ಬಹುತೇಕ ನೀವೆಲ್ಲರೂ ಏನಪ್ಪಾ ಅಂದ್ರೆ ಜೋರಾಗಿ ಕೂಗಿದ್ರೆ ಸಾಕು, ನನ್ನ ಧ್ವನಿ ಅಲ್ಲೇ ಕುಗ್ಗಿ ಹೋಗ್ತಿತ್ತು. ಇದು ಪ್ರಜಾಪ್ರಭುತ್ವದ ಶಕ್ತಿ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ತಾಲೂಕಿನ ಜನರ ಮಧ್ಯೆ ಸುದೀರ್ಘವಾಗಿ ರಾಜಕಾರಣ ಮಾಡತಕ್ಕಂಥ ಅವಕಾಶವನ್ನ ನೀವೆಲ್ಲರೂ ಏನು ಕಲ್ಪಿಸಿಕೊಟ್ಟಿದ್ದೀರಿ, ಅದು ನನ್ನ ಏಳು ಜನ್ಮದ ಪುಣ್ಯ ಅಂತ ನಾನು ಭಾವಿಸಿದ್ದೀನಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಭಿವೃದ್ಧಿ ನಿರಂತರವಾಗಿ ಸಾಕ್ತಕ್ಕಂಥದ್ದು ಅಂತ ಪದೇ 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 ಹೇಳ್ತಾ ಇರ್ತೇನೆ. ಐಬಿನ ಊರ್ ಮಧ್ಯೆ ಆಗಿದೆ.
ಅಂದ್ರೆ ನಮ್ಮ ಪ್ರಪಂಚ ಬೆಳೀತಾ ಇದೆ, ಜನಸಂಖ್ಯೆ ಬೆಳೀತಾ ಇದೆ, ಅದರ ಜೊತೆಯಾಗಿ ಅಭಿವೃದ್ಧಿ ಕೂಡ ಹೆಚ್ಚು ನಾವು ಬಯಸ್ತೇವೆ. ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕಾಗತ್ತೆ. ಆಗ ಕುಡಿ ನೀರಿನ ಪರಿಸ್ಥಿತಿ ಎಲ್ಲಿಂದ ಐತಪ್ಪ ಅಂತಂದ್ರೆ, ಕುಂಟೋಜಿ ಹತ್ರ ಒಂದು ಬಾವಿಯಿಂದ ಇಲ್ಲಿಗೆ ನೀರು ಹಾಕಿ ತರ್ತಿದ್ರು. ಈಗೇನೇ ಶಿಥಿಲಗೊಂಡಂತ ಕಟ್ಟಡ ಇತ್ತು, ಎಸ್ ಎಂ ಗುರಡ್ಡಿ ಅವ್ರ ಕಾಲದಲ್ಲಿ ಆಗಿದ್ದು ಅನ್ನುವಂಥದ್ದು ಸುಮಾರು ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಹಿಂದೆ ಕಟ್ಟಿದ, ಎಪ್ಪತ್ತಕ್ಕೆ ಎಂಬತ್ತು ವರ್ಷ ಆಯ್ತಲ್ಲ, ಅಷ್ಟು ಹಳೆ ಕಟ್ಟಡ. ಆಗಿಂದ ಕೂಡ ಯಾವಾಗಲೂ ಅದಕ್ಕಿಂತ ಹಿಂದೆ ಹೋದ್ರು ಕೂಡ ಇಲ್ಲಿ ಶಾಸಕರಾಗಿದ್ರು. ಇದು ಒಂದು ಪಂಚಾಯತಿ ಆಗಿತ್ತು. ಈ ರಸ್ತೆಯಿಂದ ಆ ಕಡೆ ಊರು, ಈ ಕಡೆ ಊರೇ ಇಲ್ಲ, ಬಹಳ ಕಡಿಮೆ. ಅಲ್ಲೊಂದು ಮನಿ ಇಲ್ಲೊಂದು ಮನಿ. ಅವಾಗ ಆಗಿನಿಂದ ಹಿಡಿದು ಇಲ್ಲಿವರೆಗೂ ಕೂಡ ಯಾರ ಕೆಲಸವನ್ನ ಮಾಡಿದ್ದಾರೆ, ರಾಜಕೀಯ ಸೇವೆಯನ್ನು ಮಾಡಿದ್ದಾರೆ, ನಿಮ್ಮ ಪ್ರತಿನಿಧಿಯಾಗಿ ಸೇವೆ ಮಾಡಿದ್ದಾರೆ, ಎಲ್ಲರೂ ಪಾಲ್ದಾರಿಕೆ ಊರಿನ ಬೆಳವಣಿಗೆಯಲ್ಲಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ಎರಡನೇ ಮಾತಿಲ್ಲ. ನಾನು ಅನ್ನುವಂಥದ್ದು ಇರಬಾರದು ರಾಜಕಾರಣದಲ್ಲಿ. ಅವಕಾಶ ಸಿಕ್ಕಾಗ ಅದನ್ನ ಸದ್ಬಳಕೆ ಮಾಡಿಕೊಂಡು ಜನರಿಗೆ ಮುಟ್ಟಿಸುವಂತ ಪ್ರಯತ್ನ ಮಾಡಬೇಕು ವಿನಃ ನಾನು ಅನ್ನುವಂಥ ಶಬ್ದ ಬಂತು ಅಂತಂದ್ರೆ ನನ್ನ ಪಾತ್ರವಿದೆ ಅನ್ನುವಂಥದ್ದು ಬೇರೆ, ನನ್ನಿಂದ ಆಯ್ತು ಅನ್ನುವಂಥದ್ದು ಬೇರೆ. ಇದರ ಅರ್ಥ ಬಹಳ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಅದಕ್ಕೆ ಮಹಾಜನತೆಗೆ ಅದೊಂದು ಕೇಳ್ಕೊತೀನಿ, ನಿಮ್ಮ ಸಹಕಾರ ಬಹಳ ಮುಖ್ಯ. ಅಭಿವೃದ್ಧಿಯಲ್ಲಿ ನಿಮ್ಮ ಸಹಕಾರ ನಮಗೆ ಬಹಳ ಮುಖ್ಯ. ರಾಜ್ಯ ಸರ್ಕಾರಗಳು ಇವತ್ತು ಹನ್ನೆರಡು ಸಾವಿರದ ಐದುನೂರ ನಲವತ್ತೊಂಬತ್ತು ಮನೆಗಳಿಗೆ ಫ್ರೀ ವಿದ್ಯುತ್ ಇದೆ. ಎಷ್ಟು? ಹನ್ನೆರಡು ಸಾವಿರದ ಐದುನೂರ ನಲವತ್ತೊಂಬತ್ತು ಇದೆ. ಯಾರಿಗೆ ಹೋಗ್ತಾ ಇದೆ ದುಡ್ಡಿದು? ಇದೆಯಾ? ನೇರವಾಗಿ ನಿಮ್ಮ ಅಕೌಂಟ್ ಮುಖಾಂತರ ನೀವೇನು ಮಾಡ್ತೀರಿ, ನೇರವಾಗಿ ಕೆಬಿಗೆ ಸರ್ಕಾರ ಅದನ್ನು ಭರ್ತಿ ಮಾಡುತ್ತೆ.
ಏಳು ಸಾವಿರದ ಒಂದೂರ ಹದಿನೈದು ಫಲಾನುಭವಿಗಳು ಇಲ್ಲಿದ್ದಾರೆ. ಪಟ್ಟಣದ ಮಾತ್ರ, ನಾವು ಊರದ್ ಮಾತ್ರ ಹೇಳ್ತಾ ಇದ್ದೇನೆ, ಈ ಊರಿಗೆ ಮಾತ್ರ ಸೀಮಿತ. ಏಳು ಸಾವಿರದ ಒಂದೂರ ಹದಿನೈದು. ಮತಕ್ಷೇತ್ರದಲ್ಲಿ ನಲವತ್ತು ಸಾವಿರದ ಎರಡ್ನೂರ ಎಂಟು. ಒಟ್ಟಾರೆ ಎಂಟು ಕೋಟಿ ನಾಲ್ಕು ಲಕ್ಷ ಹದಿನಾರು ಸಾವಿರ ಜಮಾ ಆಗುತ್ತೆ ಪ್ರತಿ ತಿಂಗಳ. ಅವ್ರ ಮಣ್ಣಿಗೆ ಹೋಗಿ ನಮ್ಮ ಅಜ್ಜ ಬಂದಂತೆ, ಬಂದು ಸ್ನಾನ ಮಾಡಿ ಕಣ್ಣಾಗಿ ನೀರು ತಕೊಂಡು ತನ್ನ ಕಾಟ ಮೇಲೆ ಕುಂತು ಅಳ್ತಾ ಇದ್ನಂತೆ. ನಮ್ಮಮ್ಮ ಮುತ್ತಾಯಿ ಅಕ್ಕಿ ಕರೆದ್ಲಂತೆ, ಏ ಬಾರಪ್ಪ, ನಿನ್ನ ಇವತ್ತು ವೈರಿನ ಸತ್ನಲ್ಲ, ಹೋಳಿಗೆ ಮಾಡಿನ ಬಾ ತಿನ್ನಾಕ ಅಂತ ಕರೆದ್ಲಂತೆ. ಜೀವನ ಪರ್ಯಂತರ ಹೋಳಿಗೆ ತಿನ್ನೋದನ್ನ ಬಿಟ್ಬಿಟ್ಟ. ಯಾರು? ನೀಲ್ಕಂಠರಾವ್. ಅಂತ ವ್ಯಕ್ತಿಯನ್ನ ಕಳ್ಕೊಂಡಿವಿ. ನಮ್ಮವ್ವ ಹೋಳಿಗೆ ತಿನ್ನಂತ ಹೇಳಲ್ಲ, ಆಕಿ ತಲೆ ಕೆಟ್ಟೈತಿಕಿಗೆ, ನಾವು ಹೋಳಿಗೆನ ತಿನ್ನಂಗಿಲ್ಲ ಇನ್ ಮೇಲೆ. ಇದಕ್ಕಂತಾರೆ ಸೈದ್ಧಾಂತಿಕವಾಗಿರ್ತಕ್ಕಂಥ ವಿಚಾರಗಳು ಬೇರೆ ಇದ್ರು ಕೂಡ ನಾವು ಭಾವನಾತ್ಮಕವಾಗಿ ಬಂದಿರಬೇಕು ಅನ್ನುವಂಥ ಮಾತನ್ನ ಕಲಿಬೇಕು ನಾವು ಸಮಾಜದಲ್ಲಿ. ಇದನ್ನ ಅರ್ಥ ಮಾಡ್ಕೋಬೇಕು ರಾಜಕಾರಣಿಗಳು ಇವತ್ತಿನ ದಿವಸ. ಬಾಯಿ ಕೊಟ್ಟನಂತ ಹ್ಯಾಕ್ ಬೇಕಂಗ್ ಮಾತಾಡ್ತಕ್ಕಂಥದ್ದಲ್ಲ. ಇವೆಲ್ಲ ಹ್ಯಾಕ್ ಬರ್ತಾವ ಅಂದ್ರೆ ಒಂದು ಮನೆತನದ ಪರಂಪರೆಯಿಂದ ಬರ್ತಾವ, ಸುಮ್ಮನೆ ಹುಟ್ಟೋದಿಲ್ಲ ಇವು. ಆ ಪರಂಪರೆಯ ನೆಲದಲ್ಲಿ ಶರಣ ವೀರೇಶ್ವರ ಅಂತ ತಪಸ್ಸಿನ ನಾಡಿನಲ್ಲಿ ಹುಟ್ಟಿ ಬೆಳೆದು ನಿಮ್ಮಂಥವ್ರ ಕೈಯಲ್ಲಿ ಸಿಕ್ಕು ನಾನು ಬೆಳೆದು ಒಬ್ಬ ಶಾಸಕನಾಗಿದ್ದೀನಿ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗೆ ಆಗಿಲ್ಲ ನಾನು.
ಮಾರ್ಕೆಟ್, ಮೆಗಾ ಮಾರ್ಕೆಟು ಅರವತ್ತು ವರ್ಷಗಳ ಹಳೆಯದಾದಂತಹ ಮಾರ್ಕೆಟನ್ನು, ಅಂದರೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಶ್ರೀ ಶಿವಶಂಕರಪ್ಪ ಗುರಡ್ಡಿಯವರು ಶಾಸಕರಾಗಿದ್ದಾಗ ನಿರ್ಮಾಣವಾಗಿತ್ತು. ಅಲ್ಲಿಂದ ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಸತತವಾಗಿ ಸಾರ್ವಜನಿಕ ವ್ಯಾಪಾರಸ್ಥರಿಗೆ ಅದರ ಸೇವೆಯನ್ನು ಪಡೆದರು. ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೆರಡರಂದು ಆ ಮೆಗಾ ಮಾರ್ಕೆಟು ಶಿಥಿಲಗೊಂಡಿರುವುದರಿಂದ ಅನೇಕ ಜನ ವ್ಯಾಪಾರಸ್ಥರು ತಮ್ಮದೇ ಆದ ವ್ಯಾಪಾರವನ್ನು ನಡೆಸುತ್ತಾ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದರು. ಇಲ್ಲಿ ತರಕಾರಿಯಿಂದ ಹಿಡಿದು ಕಾಳು ಕಡಿಯವರೆಗೆ ಇದರ ಜೊತೆಗೆ ಅನ್ಯೋನ್ಯವಾದ ಸಂಬಂಧವನ್ನು ಹೊಂದಿದ್ದರು ಹಾಗೂ ಅದನ್ನ ಕುಲ ಕಸಬುವಾಗಿ ಮಾರ್ಪಡಿಸಿಕೊಂಡು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದರು. ನಂತರದ ವರ್ಷಗಳಲ್ಲಿ ಗತಿಸಿದ ನಂತರ ಕಟ್ಟಡವು ತನ್ನ ಸಾಮರ್ಥ್ಯವನ್ನು, ಸತ್ವವನ್ನು ಕಳೆದುಕೊಂಡ ನಂತರ ತಾಲೂಕಿನ ಪುರಸಭೆ ಮತ್ತು ಲೋಕೋಪಯೋಗಿ ಇಲಾಖೆಯ ಅಭಿಯಂತರರು ಜಂಟಿಯಾಗಿ ಸರ್ವೆ ಮಾಡಿದಾಗ ಈ ಸರ್ವೆ ಪ್ರಕಾರ ಶಿಥಿಲಗೊಂಡಿರೋದ್ರಿಂದ ಈ ಮಾರ್ಕೆಟ್ ಅನ್ನು ಡೆಮಾಲಿಸ್ ಮಾಡಬೇಕಂತ ಹೇಳಿ ಒಂದು ವರದಿ ಬಂತು. ಅದೇ ವರದಿ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಇದನ್ನ ಡೆಮಾಲಿಸ್ ಮಾಡಿ ಸುಮಾರು ಮೂರು ವರ್ಷಗಳ ನಂತರ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಮಾನ್ಯ ಶಾಸಕರ ಒಂದು ಆಶಯದಂತೆ ಇದೇ ಸ್ಥಳದಲ್ಲಿ ಭವ್ಯವಾದ ಮೂರು ಅಂತಸ್ತಿನ ಒಂದು ಮೆಗಾ ಮಾರ್ಕೆಟ್ ಅನ್ನ ನಿರ್ಮಾಣ ಮಾಡ್ಬೇಕಂತೇಳಿ ಎಂದ ಇದು ಮಾರ್ಕೆಟ್ ಅನ್ನ ಡೆಮಾಲಿಸ್ ಮಾಡಿದ್ರು ಅವತ್ತಿನಿಂದ ಅವರ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಯಾವ ರೀತಿಯಲ್ಲಿ ಇದು ಡೆಮಾಲಿಸ್ ಮಾಡಿದರೆ ಹೊಳ್ಳಿ ರೀಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಬೇಕಂತ ಹೇಳಿ ಮಾನ್ಯ ಶಾಸಕರ ಅತಿ ಆಸೆಯಿಂದ ಇದನ್ನ ಮಹತ್ವಾಕಾಂಕ್ಷಿಯಾಗಿ ಇದು ಹೃದಯ ಭಾಗದ ಮನಸ್ಥಿತಿಯನ್ನ ಹೊಳ್ಳಿ ಗಟ್ಟಿಯಾಗಿ ಹಿಡ್ಕೋಬೇಕಂತ ಹೇಳಿ ಈ ಕಾರ್ಯಕ್ರಮದ ಮೂಲ ಉದ್ದೇಶವನ್ನ ಅವರು ಎತ್ತಿ ತೋರಿಸ್ತಾರೆ. ಈ ಸಭೆಗೆ ಆಗಮಿಸಿದಂತ ಎಲ್ಲ ಭಾಗವಾಗಿ ನಾಲ್ಕು ಕೋಟಿ ಅರವತ್ತೆರಡು ಲಕ್ಷದ ಪ್ರಥಮ ಹಂತದ ಕಾಮಗಾರಿ ಅಡಿಗಲ್ಲು ಭೂಮಿ ಪೂಜೆಯನ್ನ ಇವತ್ತಿನ ದಿವಸ ಹಮ್ಮಿಕೊಂಡಿದ್ದೇವೆ. ಇನ್ನು ಉಳಿದ ಕಾ ಹತ್ತು ಕೋಟಿ ವರ್ಕ್ ಅನ್ನು ಕೂಡ ಈಗ ಆಲ್ರೆಡಿ ಮಾನ್ಯ ಶಾಸಕರು ದುಡ್ಡನ್ನು ಎಸ್ ಎಫ್ ಸಿ ವಿಶೇಷ ಅನುದಾನದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕ್ರಿಯಾ ಯೋಜನೆಯನ್ನು ನಾವು ರೆಡಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಗ್ರಾಮದಲ್ಲಿರುವುದರಿಂದ ಈ ಗ್ರಾಮ ದೇವತೆಯ ಆಶೀರ್ವಾದದಿಂದ ಯಾವುದೇ ಅಡೆತಡೆ ಇಲ್ಲದೆ ಕಾಮಗಾರಿ ತ್ವರಿತ ರೀತಿ.
ಆಗ್ತಾ ಇದೆ. ಯಾವತ್ತು ಮತಕ್ಷೇತ್ರದ ಚಿಂತನೆಯಲ್ಲಿ ತೊಡಗಿ ಈ ತಾಲೂಕಿನ ಜನ ನನಗೆ ಕೊಟ್ಟಿರ್ತಕ್ಕಂಥ ಅಧಿಕಾರಕ್ಕೆ ಪ್ರತ್ಯುತ್ತರವಾಗಿ ನಾನೇನು ಮಾಡಬೇಕು ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ಸದಾ ಚಿಂತಕರಾಗಿರ್ತಕ್ಕಂಥವರು ನಮ್ಮ ಶಾಸಕರು ಸಿ ಎಸ್ ನಾಡಗೌಡ ಅಪ್ಪಾಜಿ ಸಾಹೇಬರು ಅಂತಕ್ಕಂಥ ಮಾತು ಹೇಳೋದಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ತಮಗೆಲ್ಲರಿಗೂ ಗೊತ್ತಿದ್ದಂತೆ ಈ ಒಂದು ಭವ್ಯವಾದ ಮೆಗಾ ಮಾರುಕಟ್ಟೆ ಇವತ್ತಿನ ದಿವಸ ಸ್ವಲ್ಪ ದಿವಸದಲ್ಲಿ ಅಸ್ತಿತ್ವಕ್ಕೆ ಬಂದು ಇಲ್ಲಿ ವ್ಯಾಪಾರ ಮಾಡತಕ್ಕಂತಹ ವ್ಯಾಪಾರಸ್ಥರು ಇವತ್ತಿನ ದಿವಸ ವ್ಯಾಪಾರ ಮಾಡೋದಕ್ಕೆ ಬೇರೆ ಕಡೆ ಹೋಗಿದ್ದಾರೋ ಆ ವ್ಯಾಪಾರ ಮಾಡತಕ್ಕಂತಹ ಜನ.
ತಾಲೂಕಿನ ಬಗ್ಗೆ ಅನೇಕ ಸುಭಿಕ್ಷೆಯ ಕನಸುಗಳನ್ನು ಕಂಡವರು. ಆ ಕನಸುಗಳ ಅನುಷ್ಠಾನದಲ್ಲಿ ಮುದ್ದೇಬಿಹಾಳದ ಮೆಗಾ ಮಾರ್ಕೆಟ್ ಮೊದಲನೆಯದಾಗಿದೆ ಅನ್ನುವಂತಹ ಮಾತನ್ನು ಹೇಳಿ ನಾನು ಮುದ್ದೇಬಿಹಾಳದ ಸಮಸ್ತ ಜನತೆಯಿಂದ ತಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಸರ್.